ಕಾಂಗ್ರೆಸ್ ಅಲ್ಲಿ ಏನಾಗ್ತಾ ಇದೆ?
ನೋಡ್ರಿ, ಕಾಂಗ್ರೆಸ್ಸು ಇದೇ ಸಿದ್ದರಾಮಯ್ಯನವರು ಪಾದಯಾತ್ರೆ ಮಾಡಿದ್ರು. ಬಳ್ಳಾರಿಗೆ ಹೋಗಿದ್ರಲ್ರಿ. ಬಳ್ಳಾರಿಗೆ ಹೋಗಿ ನಾವು ಅವ್ರನ್ನ ಜೈಲಿಗೆ ಹಾಕ್ತೀವಿ, ಹಂಗೆ ಮಾಡ್ತೀವಿ ಅಂತ ಏನೇನೋ ಹೇಳಿದ್ರು. ಇನ್ನೂವರೆಗೆ ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆದ್ರು ಸಿದ್ದರಾಮಯ್ಯನವರು. ಏನೂ ಮಾಡಲಿಲ್ಲ, ಯಾವುದೇ ಕ್ರಮ ತಗೊಲಿಲ್ಲ. ಮುಂದದು ಏನು ಎನ್ಕ್ವೈರಿ ಏನಾಯಿತು ಏನೂ ಅದ್ರದ್ದು ಏನೂ ಇನ್ನೂವರೆಗೆ ಗೊತ್ತಿಲ್ಲ. ಮತ್ತು ಅದೇ ಪಕ್ಷದ ಒಬ್ಬ ಹಿರಿಯ ಸಚಿವರು ಎಚ್.ಕೆ. ಪಾಟೀಲ್ ಅಂದ್ರೆ ನಮ್ಮ ರಾಜ್ಯದ ಅತ್ಯಂತ ಹಿರಿಯ ಒಬ್ಬರ ಸಚಿವರು ಮತ್ತು ಒಬ್ಬ ಕ್ರಿಯಾಶೀಲ ಒಳ್ಳೆಯ ಸಚಿವರವರು, ಸ್ವಲ್ಪ ಕಳಕಳಿ ಇದ್ದಂಥವ್ರು. ಅವರು ಇದನ್ನೆಲ್ಲ ಮನಸ್ಸಿಗೆ ನೋವಾಗಿ ಇವತ್ತು ಪರ್ಯಂತ ಪರಿಸ್ಥಿತಿ ಇವತ್ತು ಕಾಂಗ್ರೆಸ್ನಲ್ಲಿ ಬಂದದ. ಬಿ.ಆರ್. ಪಾಟೀಲ್ ಆಳಂದವ್ರು ಅಂತರೂ ಅವ್ರಿಗೆ ಗೊತ್ತಿಲ್ಲಾರ್ದೆ 17 ಕೋಟಿ ರೂಪಾಯಿ ಅಲ್ಲಿ ತಂದಾರಂದ್ರೆ ಈ MLAಗಳ ಪರಿಸ್ಥಿತಿ ಏನೈತಿ, ಎಷ್ಟು ಚಿಂತಾಜನಕ ಐತಿ. ಇನ್ನು ವಿರೋಧ ಪಕ್ಷದವ್ರದ್ದು ಗತಿ ಏನು, ಆಡಳಿತ ಪಕ್ಷದವ್ರದ್ದೇ ಈ ಸ್ಥಿತಿ ಬಂದತಂದ್ರೆ ಸಿದ್ದರಾಮಯ್ಯನವ್ರ ಕಿವಿ ಊದೋರು ಜಮೀರ್ ಅಹ್ಮದ್ ಖಾನ್. ಜಮೀರ್ ಅಹ್ಮದ್ ಖಾನ್ ಮಾತು ಅಟ್ಟೆ ಕೇಳಕತ್ತಾರೆ, ಸಾಬ್ರದ ಅಟ್ಟೆ ಕೇಳ್ತಾರೆ ಸಿದ್ದರಾಮಯ್ಯ. ಹಿಂದೂಗಳದು ಕೇಳೋದಿಲ್ಲ, ಸ್ವತಃ ಅವ್ರ ಸಮಾಜದ ಕೇಳಲಾಗ್ಯಾರ. ನನಗೆ ಸಂಶಯ ಬರ್ಲಾಕತ್ತೆ ಸಿದ್ದರಾಮಯ್ಯನವ್ರು ಹಿಂಗ್ಯಾಕೆ ಸಾಬ್ರದೇ ಕೇಳಕತ್ತಾರ, ಏನು ಎಲ್ಲಿ ಏನು ಗದ್ದಲಾಗೈತೋ ಗೊತ್ತಿಲ್ಲ. ನಾನು ಹೇಳೋದು ಸಿದ್ದರಾಮಯ್ಯನವ್ರಿಗೆ, ನಾ ಹೇಳಿನ ಮೊನ್ನೆ ವಿಧಾನಸಭೆದಾಗ ಹೇಳಿದೆ, ನೀವು ಮೊದಲಿನ ಸಿದ್ದರಾಮಯ್ಯ ಇಲ್ಲ, ಹಿಂದಿನ ಟರ್ಮ್ದಾಗ ಮುಖ್ಯಮಂತ್ರಿ ಇದ್ದಾಗಿನ ಸಿದ್ದರಾಮಯ್ಯ ನೀವು ಇಲ್ಲ, ನಿಮ್ಮಲ್ಲಿ ಒಂದು ರೀತಿ ಒಂದು ಕೆಟ್ಟ ಗುಂಪು ನಿಮ್ಗೆ ಸೇರಿ ನಿಮ್ಮನ್ನ ಹಾಳು ಮಾಡಕತ್ತಾರ. ಆದ್ರೆ ಅದಕ್ಕೆ ಹೇಳಿದ್ರು, ಏ ಇಲ್ಲ ಯಾವೆಲ್ಲ ನಾ ಮೊದಲಿನ ಸಿದ್ದರಾಮಯ್ಯ ಹಂಗೆ ಹಿಂಗೆ ಅಂತ ಹೇಳಿದ್ರು. ಆ ದುರ್ದೈವನಂದ್ರೆ ಕರ್ನಾಟಕದಲ್ಲಿ ಇಡೀ ಕಾಂಗ್ರೆಸ್ ಸರ್ಕಾರ ಭ್ರಷ್ಟಾಚಾರದಲ್ಲಿ ತುಂಬಿ ತುಳುಕಲಾಕತ್ತೈತಿ. ಯಾವುದೇ ಒಂದು ಕೆಲಸ ಮಂತ್ರಿಗಳೇ ನೇರವಾಗಿ ರೊಕ್ಕ ತೊಗೊಂಡು ಕೆಲಸ ಮಾಡಕತ್ತಾರೆ. ಯಾಕಂದ್ರೆ ಅವ್ರಿಗೆ ಯಾವಾಗ ಮಂತ್ರಿ ತೆಗಿತಾರನ್ನೋ ಭಯ, ಯಾವಾಗ ಏನಿದ್ರು ಮಾಡ್ಕೊಂಡು ಹೋಗ್ಬಿಡ್ಬೇಕು ಅನ್ನುವಂಥದ್ದು. ಹೀಗಾಗಿ BJP ಮ್ಯಾಗ ಆರೋಪ ಮಾಡ್ತಿದ್ರು 40% ಅಂತೇಳಿ, ಅದು ಇನ್ನೂವರೆಗೆ 40% ಪ್ರೂವ್ ಮಾಡ್ಲಿಕ್ಕಾಗಿಲ್ಲ. ಈ ಸರ್ಕಾರ ಬಂದು ಏನು ಮಾಡಿದ್ರಪ್ಪ 2 ವರ್ಷ? ನೀವೆಲ್ಲ ಕಡೆ ಬರೆದ್ರಿ, ಪೇ CM ಅಂತ ಬರೆದ್ರಿ, ಪೇ 40% ಮುಖ್ಯಮಂತ್ರಿಗಳು ಅಂತ ಹೇಳಿದ್ರಿ. ಈಗ ನೀವು ಬಂದ ಮ್ಯಾಗ ನೀವು ಏನು ಆ್ಯಕ್ಷನ್ ತೊಗೊಂಡ್ರಿ? 40%ದ್ದು ಪ್ರೂವ್ ಮಾಡಿದ್ರೆ ಇಲ್ಲ. ಕರೋನಾದ ಹೇಳಿದ್ರಿ, ಇದೇ ಎಚ್.ಕೆ. ಪಾಟೀಲ್ರು ಹೇಳಿದ್ರು ಕರೋನಾದಾಗ ಭಾರಿ ಭ್ರಷ್ಟಾಚಾರ ಆಗೈತಿ, ಒಂದು ಸಣ್ಣ ಇಂಜೆಕ್ಷನ್ 1800 ಅಂತೇಳಿ ಟೆಂಡರ್ನ ಕರೀತಾರೆ, ಮರುದಿವಸ ಕ್ಯಾನ್ಸಲ್ ಮಾಡಿ 4000 ರೂಪಾಯಿ ಕರೆದಾರ್ತ ಅವರೇ ವರದಿ ಕೊಟ್ಟಾರ. ಅದರದ್ದು ತನಿಖೆ ಆಗಲಿಲ್ಲ. ಯಾವುದೇ ತನಿಖೆಗಳನ್ನು ಮಾಡ್ಕೊಳ್ಳಾರ್ದೇ ಇವರು ಹಿಂದಿನ ಕೆಲವೊಂದು ರಾಜಕಾರಣಿಗಳು ಕೂಡ ಅಡ್ಜಸ್ಟ್ ಆಗಿ ಕರ್ನಾಟಕವನ್ನು ಲೂಟಿ ಮಾಡ್ತಾರೆ. ನೀವು ಬಂದಾಗ ನೀವು ಲೂಟಿ ಮಾಡಿರಿ, ನಾವು ಬಂದಾಗ ನಾವು ಲೂಟಿ ಮಾಡ್ತೀವಿ. ಈ ಒಂದು ಪಾರ್ಟ್ನರ್ಶಿಪ್ ಮಾಡ್ಕೊಂಡಂಗೆ ಅದಾರೆ ಈ ಕಾಂಗ್ರೆಸ್ನ ನಾಯಕರುಗಳು. ಮತ್ತು ಸಿದ್ದರಾಮಯ್ಯ ಕಂಟ್ರೋಲ್ನಾಗ ಯಾರೂ ಇಲ್ಲ, MLAಗಳಿಲ್ಲ, MLA ಹೇಳ್ತಾನೋ ಯಾವನೋ ರಾಮನಗರದ MLA, ಅದು ಯಾವುದೋ ದೇವರ ಆಣೆ ಮಾಡಿ ಇನ್ನೇ 2 ತಿಂಗಳ DK Shivakumar ಮುಖ್ಯಮಂತ್ರಿ ಆಗ್ತಾ ಅಂತಾರೆ. ತಾವೊಬ್ಬ ಮುಸ್ಲಿಮ್ ಆಗಿ ನಮ್ಮ ದೇವ್ರ ಮ್ಯಾಗ ಯಾಕೆ ಆಣೆ ಮಾಡ್ತಾನವ? ತಮ್ಮ ಅಲ್ಲಂದು ಪಲ್ಲಂದು ಮಾಡ್ಲವ, ಅಲ್ಲಿ ಯಾವ ದರ್ಗಾ ಅದ ಅದನ್ನು ಮುಟ್ಟೇಳಿ ನಮ್ಮ ದೇವ್ರನ್ನ ಯಾಕೆ ಮಲಿನ ಮಾಡ್ತಾನವ? ಅಂದ್ರೆ ಸಿದ್ದರಾಮಯ್ಯನವ್ರು ತೆಗಿಬೇಕಂತೇಳಿ ದೊಡ್ಡ ಒಂದು ಗ್ಯಾಂಗ್ ತಯಾರಾಗಿದೆ. ಇನ್ನೊಂದು ಗ್ಯಾಂಗು ಸಿದ್ದರಾಮಯ್ಯನ ಉಳಿಸ್ಬೇಕಂತಿದೆ. ಇವ್ರು ಇಬ್ಬರು ಜಗಳ ಆಡಕತ್ತಾರ ಹೊರತು ಅಭಿವೃದ್ಧಿ ಅಂತ ಏನೂ ಇಲ್ಲ, ಬರೀ ಗ್ಯಾರಂಟಿ ಗ್ಯಾರಂಟಿ ಬಿಟ್ಟರೆ ಏನು ಡೆವಲಪ್ಮೆಂಟ್ ನಡೆದೈತೆ ಹೇಳ್ರಿ ಕರ್ನಾಟಕ?
ಹಂಗಿದ್ರೆ ಸಿದ್ದರಾಮಯ್ಯ ಅವ್ರನ್ನ ತೆಗಿಲಿಕ್ಕೆ, ಅವ್ರಿಗೆ ಮುಜುಗರ ಒಳಪಡಿಸ್ಲಿಕ್ಕೆ ಈ ರೀತಿ ತಾವೇ ಬರೆಯೋದು, ಅವನು ಬಹಿರಂಗ ಪಡಿಸೋದು ಮಾಡ್ತಾ ಇದಾರೆ ಅಂತ.
100% ಅವ್ರದ್ದೇ ಸಂಚು ನಡೆದದೆ. ಸಿದ್ದರಾಮಯ್ಯನವ್ರನ್ನ ಸಂಪೂರ್ಣವಾಗಿ ಅವ್ರನ್ನ ಒಂದು ರೀತಿ ಅಪಮಾನ ಮಾಡೋದು, ಅವ್ರನ್ನ ಮಾನಸಿಕವಾಗಿ ಅವರಿಗೆ ಒಂದು ರೀತಿ ಗೊಂದಲಕ್ಕೆ ಬಿದ್ದು ಬ್ಯಾಡಪ್ಪ ಸಾಕು ಅಂತೇಳಿ ರಾಜೀನಾಮೆ ಕೊಟ್ಟು ಹೋಗಲಿ ಅನ್ನೋಂಥ ಪರಿಸ್ಥಿತಿ ಇವತ್ತು ಕಾಂಗ್ರೆಸ್ನಲ್ಲಿ ನಡೆದಿದೆ. ಮತ್ತು ಸಿದ್ದರಾಮಯ್ಯನವರಿಗೆ ಟೀಕೆ ಮಾಡುವಂಥದ್ದು ಕಾಂಗ್ರೆಸ್ನಲ್ಲಿ ಹೆಚ್ಚಾಗಿದೆ. ನಮ್ಮ BJP Vijendra ಆರಾಮದಾರ ಅವರು. ಅವು ಯಾಕೆ ತೆಲಿಕೆ ಯಾವ ಏನಾರ ವಿಜೇಂದ್ರ ಟೀಕೆ ಮಾಡ್ದಂದ್ರೆ ಯಾಕಪ್ಪ ನಿಮ್ಮ ಅಪ್ಪನ ಪೋಕ್ಸ ತೆಗಿಲ್ಲ ಏನತ್ತಾರ, ಯಾಕೋ ವಿಜೇಂದ್ರ ಭಾಳ ಹಾರಾಡ್ಲಾಕತ್ತೀನಿ, ನಿಮ್ಮ ಅಪ್ಪನ ನಕಲಿ ಸಹಿ ಮಾಡಿ ತೆಗಿತೇನತ್ತಾರ. ಇಲ್ಲ ಸರ್, ಸುಮ್ಮನೆ ಮಾಡಬೇಕಾಗ್ತದೆ ಸರ್. ಹೈಕಮಾಂಡ್ ನಿನ್ನೆ ಮೊನ್ನೆ ಅಮಿತ್ ಶಾಜಿಯವ್ರು ಬಂದು ಭಾಳ ಬೈದಾರ ಸರ್, ನೀನು ಅಯೋಗ್ಯದಿ, ನಾಲಾಯಕದಿ. ಪಾಪ ಅವ್ರ ಅಪ್ಪ ಅಡ್ಡಾಡಕತ್ತಾನೆ ಯಾವ BJP ಆಫೀಸಿಗೆ. ಅದಕ್ಕೆ ನಾನು ಏನಾರ ನನ್ನ ಮಗನ ಅಧ್ಯಕ್ಷ ತೆಗೆದುಬಿಟ್ರೆ ನಾ ಸಾಯ್ತೀನಿ, ನಾ ಜೀವಂತ ಇರೋದಿಲ್ಲ ಅಂತ ಈಗ ಹೊಸ ನಾಟಕ ಕಂಪನಿ ಚಾಲು ಆಗೈತೆ. ಇವ್ರು ಸಾಯಿದ್ರ ಸಲುವಾಗಿ BJP ಸಾಯಿ ಹೊಡಿಬಾರ್ದು ಕೇಂದ್ರದವರು. ಇವ್ರು ಏನಾರ ಇವ್ರ ಕುಟುಂಬದ ಏನು ಜಗಳ ಇತ್ತೋ ನಮ್ಗೆ ಗೊತ್ತಿಲ್ಲ. ಅಂದ್ರೆ ಕರ್ನಾಟಕದಲ್ಲಿ ಅರಾಜಕತೆ ನಿರ್ಮಾಣ ಆಗಿದೆ. ಇವತ್ತು ಸರ್ಕಾರ ಸರಿ ನಡೀತಾ ಇಲ್ಲ, ವಿರೋಧ ಪಕ್ಷ ತನ್ನ ಜವಾಬ್ದಾರಿ ಕೆಲಸ ಮಾಡ್ತಾ ಇಲ್ಲ ಸರಿಯಾಗಿ. ಇಷ್ಟೆಲ್ಲ ಪ್ರೂಫ್ ಸಿಗ್ಲಾಕತ್ತಾವ್ರಿ. ಇಷ್ಟೆಲ್ಲ ಅನಾಹುತ ಕರ್ನಾಟಕದ ನೋಡಿದ್ರು ವಿರೋಧ ಪಕ್ಷ ಏನು ಮಾಡ್ಲಾಕತ್ತದ? ಸುಮ್ಮ ಒಂದು ಸ್ಟೇಟ್ಮೆಂಟ್ ಮಾಡೋದು, ಒಂದು 10 ಮಂದಿ ಕೂಡಿ ಒಂದು DCಗೊಂದು ಮನವಿ ಕೊಡೋದು, ಮನ್ಯಾಗ ಬಂದು ಊಟ ಮಾಡಿ ಮಕ್ಕೋದು, ಇಷ್ಟೇ ನಡೆದು ಮತ್ತೇನೂ ಇಲ್ಲ. BJP ಒಳಗೆ ಏನು ನಡೆದದ? ವಿರೋಧ ಪಕ್ಷ ಸತ್ತು ಹೋಗೈತಿ. ಯಾಕಂದ್ರೆ ಇಷ್ಟೆಲ್ಲ ಹಗರಣಗಳಾದ್ರೂ ಏನೂ ಅವಾಜಿಲ್ಲ.
ಮತ್ತೆ ಇಷ್ಟೆಲ್ಲ ಇದ್ರೂ ಕೂಡ ವಿಜೇಂದ್ರ ಅವ್ರನ್ನೇ ಮುಂದುವರಿಸ್ತಾರೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ.
ಮತ್ತು ನಾವು ಆತ್ಮಹತ್ಯೆನೇ ಮಾಡ್ಕೊಳಕ್ಕೆ ತಯಾರಾಗಿ ಒಂದು ನಾವೇನು ಮಾಡ್ಲಕ್ಕೆ ಹೋಗ್ತೈತೆ? ನಾವಿಲ್ಲಪ್ಪ, ನಾವು ವಿಜೇಂದ್ರ ಕೈ ಕೊಟ್ಟು BJP ಮುಗಿಸೋರು ಇದೀವಿ ಅಂದ್ರೆ ನಾವೇನು ಮಾಡೋಕ್ಕಾಗೋದಿಲ್ಲ. ಒಮ್ಮೊಮ್ಮೆ ಏನಾಗ್ತದೆ, ಇವನ ಕೈಗೆ ಕೊಟ್ಟು ಮುಗಿಸ್ಬೇಕಾಗ್ತದೆ ನಿರ್ಣಯ ಮಾಡಿದ್ದಾರಂದ್ರೆ ಇದೇನು ಹೈಕಮಾಂಡ್ ಗುರ್ತಿಲ್ಲ ವಿಜೇಂದ್ರಂದು. ಅವನು ಅವನು ಜನ ಸಭೆಗೆ ಎಷ್ಟು ಜನ ಸೇರ್ಲಕತ್ತಾರ, ಹೋರಾಟ ಹೆಂಗೆ ಮಾಡ್ಲಕತ್ತಾರ. ಮೊನ್ನೆ 300 ಜನ ಇಲ್ಲ ಬೆಂಗಳೂರಿನಾಗ. ಅದು 3-4 ದಿವಸ ಆದ ಮ್ಯಾಗ ಯಾವುದದು ನಮ್ಮ ಕ್ರಿಕೆಟ್ದಾಯ್ತಲ್ರಿ, ಅದೆಲ್ಲ ಆರಿ ಪಾಪ ಅವ್ರ ಕಣ್ಣೀರು ಸಹಿತ ಬತ್ತಿ ಹೋದು ಅವ್ರ 11 ಮಂದಿ ಕುಟುಂಬದವ್ರದ್ದು. ಅವಾಗ ಇವರು ಹೋರಾಟ ಮಾಡೋರು. ಅದು ಸುಮ್ಮ ಸಾಂಕೇತಿಕವಾಗಿ. ಅಂದ್ರೆ ಸರ್ಕಾರಕ್ಕೆ ಏನೂ ಅವ್ರದ್ದು BJP ಭಯನೇ ಇಲ್ಲ, ಅವ್ರು ತಮ್ಮ ತಮ್ಮದೇ ರಗಡೆ ಆಗೈತೆ. ಅವರು ಇವ್ರನ್ನೆಲ್ಲಿ ನೋಡ್ತಾರೆ.
ಈ ಪರಿಸ್ಥಿತಿ ಕರ್ನಾಟಕದಿದೆ. ನಾ ಅದೇ ಹೇಳಿಲ್ಲ, CM ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಇಬ್ಬರು ಜನರು ವಿಶ್ವಾಸ ಕಳ್ಕೊಂಡಾರ. ಆದಷ್ಟು ಬೇಗನೆ ವಿಧಾನಸಭೆ ವಿಸರ್ಜನೆ ಮಾಡಿ ಚುನಾವಣೆ ಮಾಡೋದು ಒಳ್ಳೆಯದು. ಯಾಕಂದ್ರೆ ಜನರಿಗೆ ತೊಂದರೆ ಆಗ್ಲಕತ್ತದ. ಇವತ್ತು ನೀರಾವರಿ ಯೋಜನೆಗಳು ಯಾವ ಇಂಪ್ಲಿಮೆಂಟ್ ಆಗಲಿಲ್ಲ, 1 ರೂಪಾಯಿ ಕೊಡಲಿಲ್ಲ ಈ ಬಜೆಟ್ನಾಗ. ಈಗ ಕೃಷ್ಣಾ ನದಿ ನೀರು ಉಳಿದ್ರೇ ಎಲ್ಲ ಉತ್ತರ ಕರ್ನಾಟಕ ಉದ್ಧಾರ ಆಗೋದು. ಏನೂ ಇಲ್ಲ ಇಲ್ಲ, ಬರೇ ಒಳ್ಳೆ ಮಿಳಿ ಭಾಷಣ ಏನೋ ಗ್ಯಾರಂಟಿ, 2000 ರೂಪಾಯಿ ಕೊಡ್ತೀವಿ, ಅಕ್ಕಿ ಕೊಡ್ತೀವಿ, ಫ್ರೀ ಬಸ್ ಪಾಸು, ಇದು ಬಿಟ್ಟರೆ ಏನೈತೆ ಹೇಳ್ರಿ?
ಅಲ್ಲ, ಅದನ್ನಾರು ಕೊಟ್ಟಿದ್ದಾರೆ, ಅದು ಕೊಡ್ತಾ ಇಲ್ಲ.
ಅದನ್ನು ಎಲ್ಲಿ ಸರಿ, ಅದು ರೊಕ್ಕ ಬೇಕಲ್ರಿ. 65,000 ಕೋಟಿ ರೂಪಾಯಿ ಬೇಕು ಒಂದು ವರ್ಷಕ್ಕೆ.
ಇದು Asianet news network ಪ್ರಸ್ತುತಿ.